ನಿಮ್ಮ ತಂಗಿ ಯವ್ವ ಯವ್ವ ಇವತ್ತು ನನಗೆ ಮಾತಾಡಿದ್ಲು ಒಂದು ಬರ ಅಂದ್ರ ತ ತ ತ ಹಿಂಗ ನನಗೆ ಮಾತಾಡ್ತಾಳಂತ ನಾ ಅನ್ಕೊಂಡಿದ್ದಿಲ್ ಬಿಡ. ಆ ಅಲ್ಲ ನನ್ನ ಮಗಳನ್ನ ಅಯ್ಯೋ ಅಲ್ಲ ಕ್ಯಾವಕ್ಕೆ ಊರ್ ಡಿಂಗ್ರ ಬಿಲ್ಲಿ ಅಕ್ಕಿ ಪರ ವಹಿಸ್ಕೊಂಡು ನನ್ನ ಮಗಳನ್ನ ಕೆಳಗಿಟ್ಟು ಮಾತಾಡ್ಬಿಟ್ಲಲ್ಲ, ಇದಕ್ಕೇನ್ ಹೇಳುದಂಗಾರ? ನನ್ನ ಮಗಳಿಗೆ ಕಿಮ್ಮತ್ತಿಲ್ದಂಗ ಆಗ್ಬಿಡ್ತಲ್ಲ ಈ ಮನಿ ಒಳಗ, ಅದನ್ನ ವಿಚಾರ ಮಾಡ್ತಾ ಇದೇನ್ ನಾನು.
ಏನಾತ? ಯಾರು ಏನ್ ವಿಚಾರ ನಿಂದಂತ್ರ ತಿಳಿಯವಲ್ತ ಮರಯತ.
ನಿಮ್ಮ ತಂಗಿ ತಂಗಿ ಮಗಳು ಇಬ್ರು ಸೇರಿ ನಮಗ ಆಗದವ್ರನ್ನ ಉದ್ಧಾರ ಮಾಡಕ್ ಹೊಂಟಾರ ಗೊತ್ತನ? ನಮಗರ ಅವ್ರ ನೆಳ್ ಕಂಡ್ರ ಆಗದಲ್ಲ, ಹೊಟ್ಟೆ ಬೆಂಕಿ ಹತ್ತಿ ಬಿಡ್ತೈತಿ. ಅವು ಬದುಕಿರೋದ ನನಗೆ ಸಹಿಸ್ಕೊಳಕ್ ಆಗವಲ್ತು. ಅಂತ ಹೊತ್ನ್ಯಾಗ ಅವ್ರನ್ನ ಉದ್ಧಾರ ಮಾಡಕ್ ಹೊಂಟಾಳ ನಿಮ್ ತಂಗಿ, ತಂಗಿ ಮಗಳು, ತಂಗಿ ಮಗನು. ಹೆಂಡತಿ ಸಿಟ್ಟಾದ್ರೂ ಅಡ್ಡಿ ಇಲ್ಲ, ಸಿಟ್ಟಾಗಿ ಬೇಕಾದ್ ಮಾಡ್ಕೊಂಡು ಹೋದ್ರು ಅಡ್ಡಿ ಇಲ್ಲ. ಅದು ಬಸರ ಹೆಣ್ಮಗಳು ಈ ಟೈಮ್ನಾಗ ಯಾರ ಹೆಂಡತಿ ಮನಸ್ಸು ನೋವು ಮಾಡ್ತಾರ? ಇದೊಂದ್ ಐತೆ ಹಳೆ ಎಂತದ್ ಕುಡೈತೆ ಏನಾತಾಗ ಅಂತ ಆಕಿಗೆ ಇದು ನನ್ನ ಹಳೆ ಬಲ ಬಡಿತೈತಿ ಒಂದ್ ಅಳತಿ.
ಗೋ ಮೊದ್ಲ ತಲಿ ಯಾಕ ಹೊಡ್ಯಾಕತೈತಿ, ಈಕೆ ಒಂದ್ ಹಚ್ಚಿ ಬಿಟ್ಟಾಳತ್ತಾಗ. ಏನ್ ಅನ್ನೋದು ಗೊತ್ತಿಲ್ಲ, ಎತ್ತ ಅನ್ನೋದು ಗೊತ್ತಿಲ್ಲ. ಒಂದ್ ಅಳತಿ ನಿಗ್ರಿಸ್ ನೀರ್ ಕುಡ್ತೈತಿ ಇದ್ರ ಮಣ್ಣಾಗಿಟ್ಟು ಮರುಗ್ ಮಾಡ್ಲತ್ತಾಗ. ನೀ ಹೇಳ್ತೀವಿ ನಾ ಎದ್ ಗುಡಿ ಬಗ್ಲಕ್ ಹೋಗ್ಲತ್ತಾಗ, ಅಲ್ಲೇ ಗುಡಿ ಕಡೆ ನಾಲ್ಕು ಮಂದಿ ಜೋಡಿ ಮಾತಾಡ್ಕೊಂಡ್ ಕುಂತ್ರೆ ಎಷ್ಟೋ ತಲಿ ಹಗರಕತಿ. ನಿನ್ ಜೋಡಿ ಯಾ ಸುಳೆ ಮಗ ಮಾತಾಡ್ತಾನತ್ತಾಗ.
ಹಾ ಅಷ್ಟು ಕಾಲಾನ್ ಕಸ ಆಗ್ಯಾವ ನಿಮಗ. ನಾವು ಏನ ಅಣ್ಣ ತಂಗಿಗೆ ಕಾಲಾನ್ ಕಸ ಆಗ್ಯಾವಿ. ಇವತ್ತು ಏನಾತು ಗೊತ್ತನ್ರಿ? ಅಲ್ಲ ಆ ಬೆಂಡ್ಲಿದ ಕೇಸ್, ಆ ಬೆಂಡ್ಲಿ ಕೇಸ್ ನಿಮ್ಮ ಜೋತ್ ತಗೊಳಕತ್ತಾಳಲ್ಲ, ಮತ್ತೆ ಇದಕ್ಕೇನ್ ಹೇಳ್ತೀರ ಹಂಗಾರೆ? ಇಷ್ಟೆಲ್ಲ ಆತ್ ನೋಡು, ನನಗ ಅಷ್ಟೆಲ್ಲ ಮಾತಾಡ್ಬಿಟ್ಲು ನಿಮ್ ತಂಗಿ.
ಓಹೋ ಹೌದನಾ? ಹ್ಮ್, ಅಲ್ಲ ಆದ್ರೂ ಇಷ್ಟ ಆಗ್ಬಾರ್ದಾಗಿತ್ತಿದು.
ಹಾ ನಿಮಗ ಅನ್ನಿಸ್ತಿಲ್ಲ ಅನ್ನಿಸ್ತಿಲ್ಲ ಈ ತರ ಆಗ್ಬಾರ್ದಾಗಿತ್ತಂತೇಳಿ? ಯಾಕಯ್ಯವ ಯಾವ್ದೇವ್ರ ಬುದ್ಧಿ ಹಾಕಿನ್ನಯಪ್ಪ. ಹೋಗ್ ನಿಮ್ ತಂಗಿಗೆ ಮೊದಲು ಇಲ್ಲ ಫೋನ್ ಹಚ್ತೀರಾ ಏನ್ ಅಲ್ಲೇ ಹೋಗ್ತೀರಾ ನೋಡ್ರಿ. ಇಲ್ಲ ಅಲ್ಲೇ ಹೋರ್ರಿ, ಇದು ಇದು ಫೋನ್ಯಾಗ ಅದು ಬಗೆಹರಿದಲ್ಲ, ಯಾಕೆ ಇಂಥದ್ದು ಮಾಡಿದಿ ಅಂತ ಕೇಳಿ ನೋಡ್ರಿ.
ಅಲ್ಲ ಹಿಂಗ ಆಗ್ಬಾರ್ದಾಗಿತ್ತಂದ್ರೆ ಬರೇ ಅಷ್ಟ ಬೈದ್ ಕಳ್ಸ್ಬಾರ್ದಾಗಿತ್ತು, ನಿನ್ನ ಜಾಡ್ಸದ ಒದ್ದು ಕಳ್ಸ್ಬೇಕಿತ್ತು ಅವ್ರು. ನಿನಗೆ ಯಾಕೆ ಬೇಕು? ಅವ್ರ ಮನಿ ಸಂಸಾರ, ಅವ್ರ ಇಷ್ಟ, ಅವ್ರ ಬದುಕು, ಅವ್ರು ಬೇಕಾದಂಗ್ ಬದುಕೋತಾರ. ಏನ್ ಎದಕ್ ಹೋಗಿ ಹಿರಿತನ ಮಾಡ್ತೀವಿ ಹೊಳ್ಳ ಹೊಳ್ಳ? ಅದಕ್ಕೆ ಕರೆಕ್ಟಾಗಿ ಅಂದಾಳಕಿ, ನಾನ್ ಸಂಸಾರ ವಿಚಾರಕ್ಕೆ ಬರ್ಬೇಡ ಅಂತೇಳಿ. ಏನ್ ತಪ್ಪಾತದ್ರಾಗ? ಆ ಆಕಿ ಜ್ಯೋತಿಯರ ಏನ್ ತಪ್ಪು ಮಾಡ್ಯಾಳ ನಿನಗೆ? ಈಗ ಆಕಿ ಆಕಿ ಕಲ್ತಾಳಲ್ಲ ಯಾಕಿ ಅದಕ್ಕ ಏನ ಈಗ ನಮ್ಮ ಅಂತೇಳಿ ಬರ್ತಾರ ಯಾರ ನಮ್ದು ಕೇಸ್ ಐತಿ ತಗೋರಿ ಅಂತೇಳಿ ಬರುದಿಲ್ಲ, ಯಾಕ ನಾವು ಕಲ್ತಿಲ್ಲ, ಆಕಿ ಕಲ್ತಾಳ ಆಕಿ ಅಂತೇಳಿ ಹೋಗ್ತಾರ ನೋಡ. ಈ ಇದು ಪ ನಮ್ಮ ವೈಯಕ್ತಿಕ ಜೀವನಕ್ಕೂ ಅದಕ್ಕೂ ಹೋಲಿಕೆ ಮಾಡ್ಕೊಂತ ನಿಂದ್ರಬಾರ್ಲಿ, ಉದ್ಧಾರನ ಆಗೋದಿಲ್ಲ ಅಂತ ತಿಳ್ಕೊಂಬಿಡ ನೀನು. ಏನ ಈಗ ನಾ ಹೇಳ್ತೇನಲ್ಲ, ನೀ ಬಾಯಿ ಮುಚ್ಕೊಂಡಿದ್ರು ನಿನಗ ಒಳ್ಳೇದು. ಸುಮ್ಮನೆ ನೂರ ಎಂಟು ತಲಿ ಒಳಗ್ ಹಾಕೊಂಡು ಇನ್ನಿದ್ ಬಿದ್ದರ್ಗೆಲ್ಲ ತಲಿ ಕೆಡ್ಸಕತ್ತಿ, ಆ ನಿನ್ನ ಮಗಳು ತಲಿ ಕೆಡ್ಸಕತ್ತಿ ಅಂದ್ರೆ ಹೇಗೆ ತಿಂತೀರಿ ನೀವು? ಅಟ್ಟ ನಾ ಹೇಳಾಕತ್ತೆ ನೋಡಿ, ಇದಕ್ಕಿಂತ ನಾ ಏನು ಹೇಳುದಿಲ್ಲ. ಬಾಯಿ ಮುಚ್ಕೊಂಡಿದ್ದಿ ಚಲೋ ಆತ. ಏನ ಆ ಹುಡುಗಿ ತಲಿನೂ ಕೆಡ್ಸ್ಬೇಡ ಅದ ನೀನು, ಹೇಳಾಕತ್ತೇನ್ ಕೇಳ ನಿನಗ. ಏನ ಅಂತೇನದ ಪಾಪ, ಏನ್ ಎರಡು ಗಂಡ ದಿಕ್ಕಿಲ್ಲ ಸಂಸಾರ ತಗ, ಏನೊಂದು ಪಾಪ ಅವಾಗ ಆ ಗಂಡನ ಮನೆಯಿಂದ ಬರ ಆಸ್ತಿ ಸಂಬಂಧ ಪಾಪ ಹೆಣ್ಣು ಅಷ್ಟು ಕಷ್ಟ ಪಡಾಕತೈತಿ. ಅಲ್ಲ ಸಾಧ್ಯ ಆತಂದ್ರ ಏನಾರ ಒಂದು ಒಳ್ಳೇದ್ ಮಾಡಕ್ ನೋಡ್ಲಿ, ಅದನ್ನ ಬಿಟ್ಟು ಈ ರೀತಿ ಯಾಕೆ ದೇವ್ರ ಅಷ್ಟು ಹೊಲಸ್ ಬುದ್ಧಿ ಹಾಕ್ಯಾನ ಏನ ದೇವ್ರಿಗೆ ಗೊತ್ತಾಗ. ಯಾಕೆ ಹಂಗ ಯಾಕೆ ಮಾಡ್ತಿ? ಆ ಸುಮ್ನೆ ಇರೋ ಒಟ್ಟು ಹೇಳಿದ್ರೆ ಒಂದ್ ಮಾತು ಕೇಳೋದಲ್ಲ. ನಿನಗೇನ್ ನಿಮ್ಮಪ್ಪನ ಮನೆ ಆಸ್ತಿ ಕೊಡ್ತೀಯನ? ಆ ಅವ್ರಿಗೆ ಬಿಟ್ಟಿದ್ದದು, ನೀನ್ ಯಾಕೆ ಅದ್ರೊಳಗ್ ನಡಂತರ ಬಾಯ್ ಹಾಕೊಂತ ಹೋಕ್ಕಿ? ಏನ್ ನಿಮ್ಮ ಅಪ್ಪನ ಮನೆ ಆಸ್ತಿ ಅನ್ನಂಗ ಮಾಡ್ತಾಳತ್ತಾಗ.
ಹ್ಮ್ ಇಲ್ಲ ಐತೆ ಹಕ್ಕಿಕತ್ತು. ನೀವೇ ಹೇಳ್ಕೊಟ್ಟಿರೇನ? ಹಾಂ, ಓಹೋ, ನನಗಿದು ಗೊತ್ತಾಗ್ಲಾರ್ದಂಗಾತಲ್ಲ. ಹ್ಞೂ, ನೀವೇ ಹೇಳ್ಕೊಟ್ಟಿರಿ, ಹೋಗಿ ಹಿಂಗೆ ಜ್ಯೋತಿ ಕಡೆ ಹೋಗಿ ಕೇಳಿ ನಿನ್ನ ಕೆಲಸ ಮಾಡಿಸ್ಕೊ ಅಂತೇಳಿ. ನನಗೀಗ ಲೆಕ್ಕ ಕರೀತು. ಇಲ್ಲ, ನಾನ ಹುಚ್ಚಿ, ನನಗೆ ಗೊತ್ತಾಗ್ಲಿಲ್ಲ ಅದು ಅಷ್ಟೇ, ನನಗೆ ಗೊತ್ತಾಗ್ಲಿಲ್ಲ.
ಏನ ನಾ ಹೇಳೇನೆ? ಇವು ನಿನ್ ಏನ್ ಮಾಡಕ್ಕಿಲ್ಲ ಅಂತ ನಾ ನಾ ಯಾಕೆ ಹೇಳಕ್ ಹೋಗ್ಲಿ? ನಂಗೆ ತಿಳ್ಕೆಡ್ತಾನೆ. ನಾ ಹೋಗ್ಯಾರ ಹೋಗೇನಲ್ಲಿ. ಸುಮ್ ಸುಮ್ನೆ ಮಾತಾಡ್ಬೇಡ ಮರೆ, ನಾ ಹೇಳಿಲ್ಲ, ನನಗದಕ್ಕೂ ಸಂಬಂಧನೇ ಇಲ್ಲ, ನಾ ಹೇಳಾಕ ಹೋಗಿಲ್ಲ. ಸುಮ್ನೆ ಬಾಯ್ ಐತಿ ದೇವ್ರ ಕೊಟ್ಟನಂತೆ ಎತ್ತಬೇಕಂತ ಮಾತಾಡ್ಬೇಡ. ನಾನು ನೋಡು, ನನ್ನ ಪಾಡಿಗೆ ನಾ ಅದೇ, ನೀ ಹೊಳ್ಳ ಬಳ ಹಿಂಗ ಅನ್ನಕತ್ರ ಮತ್ತ ಹಂಗು ಅಂತಾಳ ಹಿಂಗು ಅಂತಾಳ ಮಾಡೇ ಬಿಡ ನನ್ನ ಲೆಕ್ಕಕ್ಕೆ ಮತ್ ನಾನು.
ಖುಷಿ ಆಗಾಕತ್ತ ನಾ ಗಂಡ ದಿಕ್ಕಿಲ್ಲ ಸಂಸಾರ ಚಲೋ ಆತಿಲ್ಲೇ ಬಂದಾಳ ಅಂತೇಳಿ ಒಳಗೊಳಗ ಖುಷಿ ಆಗಾಕತ್ತಿರ್ಬೇಕು. ಏನಂತೀರಿ? ಹ್ಞೂ, ಮ್ಯಾಗ ತೋರಿಸ್ಕೊಳಲ್ಲ ಅಷ್ಟೇ. ಹರೇ ಉಕ್ಕಿ ಹರಿಯಾಕತೈತಿ ಮತ್ತೇನೈತಿ? ಹಾ, ಹಂಗೇನಾರ ಮಾಡಿ ಗಿಡಿದ್ರ ಮತ್ತ ಸರಿ ಇರಂಗಿಲ್ಲ ಅಂತ ತಿಳ್ಕೊಂಬಿಡ್ರಿ. ಮತ್ತ ನಾ ಈಗ ಹೇಳಾಕತ್ತೀನಿ, ನೀವು ಯಾಟ್ರಾಗಿರ್ತೀರ ಅಟ್ರಾಗ ಇರ್ಬೇಕು. ಮತ್ತ
ಈಗ ಏನಾತೀಗ? ಆ ಏನು ನಾ ತಗೊಳ್ಳೋರ ಅಂತ ಅಂದ್ರ ಹೋದಿಲ್ಲ, ನಾಚಿಕ್ ಬಂತ ಒಂದಿಟ್ರ ಬಂತ ಇಲ್ಲ, ಏನ್ ಬರೋದಿಲ್ಲ, ಅದು ಬರದಿಲ್ಲ ಅದು ಸುಲಭಕ್ಕೆ ಬರೋದಿಲ್ಲ ನಿನಗ.
ನನ್ನ ಮಗಳಿಗೆ ಹೇಳ್ತೀನಿ, ಏನ ಇವ್ರು ಹೆಂಗ್ ಮಾಡಾಕತ್ತಾರ ನೋಡು, ನಿನಗ ಆ ಮನ್ಯಾಗ ಕಿಮ್ಮತ್ ಏನೈತಿ, ಅಲ್ಲ ಹಿಂಗಾದ್ರೆ ನಿನಗೆ ಕಿಮ್ಮತ್ ಉಳಿದಿಲ್ಲ, ನೀನು ಬಿಗುನ್ಯಾಗ ಇರುವಟ ಅಂತ ಆಕಿ ಹೇಳ್ಕೊಡ್ತೀನಿ. ಅಂದ್ರ ಆಕಿ ಆ ಸಂಸಾರದಾಗ ಪಾರಕ್ಕಳ, ಇಲ್ಲಾಂದ್ರೆ ಆಕಿನ ಕಾಲಾನ್ ಕಸನ ಮಾಡ್ತಾರ ಅವ್ರು.
ಹ್ಞೂ ಹೇಳ್ಕೊಡು ಅಂದ್ರೆ ನೆಟ್ಟಗದಾರನ ಗಂಡ ಎಂತಿ ಚಂದಾಗಿ ಅದನ್ನ ಹಾರ್ಗೆಡ್ಸವಂತಿ. ನಾ ಹೇಳ್ತೇನೆ, ನಿಮ್ಮ ಅವ್ವನ ಮಾತು ಹೊಟ್ಟೆ ಕೇಳಕ್ ಬಿಡ, ಆಕಿ ಯಾರ ನೆಟ್ಟಗಿರಾಕ್ ಬಿಡಕ್ಕೆ ಅಲ್ಲ, ಕೇಕಿ ಊರ್ ಹಾಳು ಮಾಡಕ್ಕೆ ಅಂತ ನಾ ಹೇಳ್ತೇನೆ.
ಹೇಳ್ರಿ ನೋಡ, ನನ್ನ ಮಗಳು ನನ್ನ ಮಾತು ಕೇಳ್ತಾಳೆ ನಿಮ್ಮ ಮಾತು ಕೇಳ್ತಾಳ ಅಂತ ನಾನು ನೋಡೇ ಬಿಡ್ತೇನಲ್ಲ. ಹ್ಮ್, ಹೇಳ್ರಿ ಹೇಳ್ರಿ, ಅದೇನ್ ಹೇಳ್ತೀರಿ ಹೇಳ್ರಿ. ಆಮ್ಯಾಗ ಕೋಳಿ ತರಬೇಡ ಕುರಿ ತರಬೇಡ ಅಂತಂದ್ರಲ್ಲ, ತರ್ತೇನೆ ನಾನು. ಹಾ, ಎಲ್ಲ ದಂಧೆ ಮಾಡಕ್ಕೆ ನಾನು, ಯಾಕಂದ್ರ ಮಾಡ್ಲಿಲ್ಲ ಅಂದ್ರೆ ನಡಿಬೇಕಲ್ಲಪ್ಪ, ಕೈಯಾಗ ನಾಲ್ಕು ರೊಕ್ಕ ಇರ್ಬೇಕು, ನಮಗೂ ಬೆಲೆ ಸಿಗ್ಬೇಕು ಅಂದ್ರ ಹೌದಿಲ್ಲ. ಅದು ಅಲ್ದೆ ಈಗ ಒಂದು ವಯಸ್ಸು ಮಾಡಿ ಇಟ್ಕೋಬೇಕು ಅಂತ ನನ್ನ ತಲೆಯಾಗ ನಾ ಮಾಡಕ್ಕೆ ಬಿಡು.
ಏನಾರ ಮಾಡಿ ನಿಂಗೆ ತಿಳ್ದಂಗ. ರೊಕ್ಕ ರೊಕ್ಕ ಎಲ್ಲಿದಾವ ನೋಡು, ನನ್ ಕಡೆ ಅಂತ ರೊಕ್ಕ ಇಲ್ಲ. ನಿನ್ ಮಗನ ಕೇಳ್ಕೊ, ಇಲ್ಲ ಇದು ಬಿದ್ದ ಬಂಗಾರಿ ನೋಟ್ ಏನಾರ ಇದ್ರು ಒತ್ತಿ ಇಟ್ಕೋ ಹೋಗು.
ಎಷ್ಟು ಮಾತಾಡ್ತಾರ ಎಂತಾನು. ಅಲ್ಲ ಶಾಂತಿ, ಆ ಶಾಂತಿ ವಾಂತಿ ಮಾಡ್ಕೊಳಂಗ್ ಹೊಡಿಬೇಕಕಿನ, ಎಷ್ಟು ಸೊಕ್ಕಿರ್ಬೇಕಕ್ಕಿಗೆ. ನನ್ನ ಮಾತಂದ್ರೆ ಕಿಮ್ಮತ್ತಿಲ್ದಂಗೆ ಮಾಡಿಬಿಟ್ಲು ನೋಡು. ಓ ದೇವ್ರೇ, ಬ್ಯಾರೆ ಹಳೆಗಳೆಲ್ಲ ಹೆಂಡತಿ ಕೊಟ್ಟಿರೋ ಅವನ ಮಾತು ಅತ್ತಿ ಮಾತು ಅಷ್ಟು ಕೇಳ್ತಾರ, ಆದ್ರೆ ನನ್ನ ಕರ್ಮಕ್ಕೆ ಎಂಥ ಹಳೆ ಕುಡಿತವ ಯವ್ವ ಆತಾಗ. ಅದೇ ಹೊರಗಿಂದಾದ್ರೂ ಕೇಳ್ತಿತ್ತ ಏನ, ಇದು ಐತಲ್ಲ ಇದು ಮನ್ಯಾಂದು, ಮತ್ತೆ ಅಲ್ಲಿ ನನ್ನ ಮಾತೆಲ್ಲಿ ಕೇಳ್ಬೇಕಿದು. ಈಕೆದಾಳ ಅಲ್ಲಿ ಬುಬ್ಣಿ ಹೇಳ್ಕೊಟ್ಟಿರ್ತಾಳ, ಆಕಿ ಮಾತು ಕೇಳಬೇಡ ಅಂತೇಳಿ. ಏನಾತ ಶಿವಲಿಂಗ ತಗ್ಸ್ಬಂದಿ?
ತಗ್ಸಿನ್ಯಾಕ ಎಲ್ಲ ಅಡ್ಕೆ ಗಿಡ ಸವ ಪೂರ ಬೋಳಂಬಟ್ಟಿ ಮಾಡಿದ್ರು ನೋಡು.
ಹೋಗ್ಲಿ ಬಿಡ್ಲ. ಈಗ ಎಷ್ಟು ಒಂದು ಒಂದು ಹತ್ತು ಹನ್ನೆರಡು ವರ್ಷ ಆಗಿತ್ತನಲ್ಲ ಅವ್ನು ಹಾಕಿ?
ಎಲ್ಲಕ್ಕ ಹತ್ತೆರಡು ವರ್ಷ ಅಲ್ಲ, ಹೆಚ್ಚಿಗೆ ಆಗಿತ್ತು. ಅವ್ನು ಹಾಕಿ ನಾನು ಒಂದು ಹತ್ತೆರಡು ವರ್ಷ ಆಯ್ತು. ಹೌದು ಹೌದು ಹೌದು.
ಅದನ್ನ ಅಂತೆ ನಾನು, ನೀ ಹಾಕಿದ್ ಮೊದಲು ಆದ್ರೆ ಅದು ಫಸಲು ಕೊಡಕ್ ಶುರು ಮಾಡಿದ್ದು ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ಫಸಲು ಕೊಡಾತಿತ್ತು. ನೀರ್ಲಿ ಬಿಡ, ಈಗ ರೋಗ ಪಾಗ ಅಂತ ಬರತ್ಲೆ ಮತ್ತೆ ಗಿಡ ಹಂಗಾಗ್ಯಾವ. ಇಲ್ಲ ಅಂದ್ರೆ ಇನ್ನೂ ಒಂದು ಎಷ್ಟು ವರ್ಷ ಬರ್ತಿದ್ವೋ ಗೊತ್ತಿಲ್ಲ.
ಯಾ ಮಾಡೋದು ಈ ಸಲ ಅದಕ್ಕೆ ತೆಂಗಿನಕಾಯಿ ಕೊಟ್ಬಿಡೋಣ ಅಂತ ಮಾಡೇನಕ್ಕ ಪೂರ ಹೊಲಕ್ಕೆಲ್ಲ. ಫಸ್ಟ್ ಕಾಯಿಪಲ್ಲೆ ಹಚ್ಚೋಣ ಅಂತ ಅನ್ಕೊಂಡೆ, ಮತ್ತೆ ಹೊಳ್ಳಿ ಕಾಯಿಪಲ್ಲೆ ಬೇಡ ಅಂತೇಳಿ ಈಕಿನೂ ಅಂದ್ಲು. ಅದಕ್ಕೆ ನನಗೂ ಕಾಯಿಪಲ್ಲೆ ದಿನ ಒಂದಕ್ಕೂ ಆಗಂಗಿಲ್ಲ ಬಂದು ಬಂದು ನೋಡಕ್ಕಂತೇಳಿ ಬೇಡ ಅಂತೇಳಿ ಬಿಟ್ಕೊಟ್ಟು ನಾನು ಹಂಗಾರೆ ಏನು ಮಾಡೋಣ, ಸೀದಾ ಅಡ್ಕೆ ಇದು ತೆಂಗಿನಕಾಯಿ ಹಚ್ಬಿಡೋಣ. ಅದು ತೆಂಗಿನಕಾಯಿ ಒಳ್ಳೆ ರೇಟ್ ಐತಿ, ಇನ್ನೂ ಬರ್ಬರ್ತಿ ಇನ್ನೂ ರೇಟೇ ಆಗ್ತಿರ್ತೈತಿ, ಅದನ್ನೇ ಮಾಡೋಣ ಅಂತ.
ಅಷ್ಟ್ ಮಾಡ.
ಅಲ್ಲ ಮರೆಯ ಥೋ ಗೌಡ್ರಿ, ಸಮಾಧಾನಾಗಿ ಮಾತಾಡ್ರಿ.
ಏನ್ ಬಾಯ್ ಮಾಡಕತ್ರಪ್ಪ ಇವ್ರು?
ಅಲ್ಲ, ಇನ್ನೂ ಎಷ್ಟು ದಿನ ಆಕತ್ ನಮ್ಮ ಜಾಗ ನಮಗೆ ಕೊಡಾಕಂತ? ಮನ್ಯಾಗ ವಯಸ್ಸಿಗೆ ಬಂದ್ ಮಕ್ಕಳು ಲಗ್ನಕ್ಕೆ ನಿಂತಾವು. ಏನ ಲಗ್ನ ಮದ್ವಿ ಮುಂಜೆ ಅಂದ್ರೆ ರೊಕ್ಕ ಬೇಕಲ್ಲಪ್ಪ. ನಮ್ಮ ಹೊಲ ಇದ್ರೆ ನಾವ್ ಹೆಂಗ ಲವಣಿ ಹಾಕ್ಯೋ ಅಥವಾ ಮಲ ಮಾರಿಯೋ ಅಥವಾ ಹೊಲದಾಗ ಬೆಳೆದೋ ಹೆಂಗ ಒಂದ್ ನಮ್ಮ ಹಾಕಿತ್ ನಮ್ಮ ಬಾಳೆ. ನೀವು ಹೊಲಾನು ಇಸ್ಕೊಂಡಿರಿ ಎರಡು ವರ್ಷ ಅಂತ ಹೇಳಿ, ಈಗ ಎರಡು ವರ್ಷದ ಮ್ಯಾಲ ಆಗೋತು. ಇನ್ನು ಯಾವಾಗ ಕೊಡ್ತೀರ ಏನೋ ನೀವು ಅತ್ತಾಗ ಈ ಲೇಔಟ್ಗಳು ಅತ್ತಾಗ ನಮ್ಗ ಹಂಚಿಕೆ ಮಾಡೋದು ಯಾವಾಗ ಇದನ್ನ ಕೆ ಎಚ್ ಬಿ ಪ್ಲಾಟ್? ನೋಡ್ರಿ ಸರ, ನೀವು ನಮ್ಮನ್ನ ಕೇಳಿದ್ರೆ ನಾವೆಲ್ಲ ಏನು ಮಾಡೋಣ ಹೇಳ್ರಿ. ಹಾಂ ಅಲ್ಲ, ಟ- ಈಗ ನಾವು ನೀವು ನೋಡ್ತಾ ಇದ್ದೀರಿ, ರೋಡ್ ಮಾಡಿದ್ವಿ, ಇವನ್ನೆಲ್ಲ ಈಗ ಆ, ಸ್ವಚ್ಛ ಮಾಡಾಕತ್ತೇವಿ, ಲೈಟಿ ಕಂಬ ಕುಂತಾವ, ಹಾಂಗ ಸಣ್ಣಗೆ ಕಲ್ಲು ಕುಂದ್ರಸೇವಿ, ಎಲ್ಲ ಕೆಲಸ ಮುಗ್ದೈತಿ, ಆಲ್ಮೋಸ್ಟ್ ಎಲ್ಲ ಮುಗ್ದೈತಿ. ಹ್ಮ್ ಇನ್ನೇನಿಲ್ಲ, ಸರ್ಕಾರಕ್ಕೆ ಅವ್ರಿಗೆ ಹೇಳೋದು, ಆ, ಇದನ್ನ ಪೂರ್ತಿ ಅವ್ರು ಅಲಾಟ್ ಮಾಡ್ತಾರ ಅಷ್ಟೇ. ಯಾವಾಗ ಮಾಡ್ತೀರ ಏನಪ್ಪ ನೀವು ಅತ್ತಾಗತ್ತ? ನೀವೇನು ಹೇಳಿದ್ರಿ, ಒಂದ್ ವರ್ಷ ದೀಡ್ ವರ್ಷ, ಹೆಚ್ಚು ಕಮ್ಮಿ ಎರಡು ವರ್ಷದಾಗ ಎಲ್ಲ ಮುಗಿಸ್ತೇನೆ ಅಂದಿದ್ರಿ. ನೋಡಿದ್ರೆ ನಿಮ್ ಸುದ್ದೇ ಇಲ್ಲ ತಗ. ಇನ್ನೂ ನೀವೇನ್ ದೌಡ್ ಮಾಡ್ಕೊಡ್ತೀರಂತ ನಮ್ಗೆ ಇದು ಇಲ್ಲ, ನಮ್ಗೆ ಉಳುಮೆ ಮಾಡಕ್ ಭೂಮಿನೂ ಇಲ್ಲ. ಇತ್ತಾಗ ನಮ್ ಜಗನಾರ ಕೊಡ್ತೀರಿ ಅಂದ್ರೆ ಅದು ಕೊಡವಲ್ರಿ. ನೋಡ್ರಿ, ನೀವು ಹಿಂಗ ಮಾಡಕತ್ರ ನಾವು ಮಾತ್ರ ದಂಗೆ ಹೇಳೋದಂದ್ರು ಕಾಯಮು ಒಟ್ಟರು ರೈತರು ನಾವು ಅಲ್ಲಿ ಇದು ಆಫೀಸ್ ಮುಂದೆ ಬಂದು ನಾವು ಬಾಯ್ ಮಾಡೋರು. ಈಗ ಮತ್ತೆ ಎಲ್ಲಾರು ಕುಂದಿರ್ತೇವೆ ನೋಡ್ರಿ. ಮತ್ತೆ ಈಗ ಎಷ್ಟು ಮಂದಿ ಇಲ್ಲಿ ಹೊಲ ತಗೊಂಡಿರಲ್ಲ, ಅಷ್ಟು ಮಂದಿನ ಬಂದು ಕುಂದಿರ್ತೇವೆ. ಮತ್ತೆ ನಾವು ಹೆಂಗಂತೀರಿ? ಇಲ್ಲ ಇಲ್ಲ, ಹಂಗೆ ಮಾಡಕ್ ಹೋಗ್ಬೇಡ್ರಿ. ಆ, ಆಕತಿ ಎಲ್ಲ ಬ- ಬ- ಹಂಚಿಕೆ ಮಾಡ್ತಾರೆ ಈಗ. ಅದನ್ನೇ ಯಾವಾಗ ನೀವು ಹಿಂಗ ಮಾಡಿದ್ರೆ ಗಡ ಗಡ ಅದೇನು ಗಟರ್ನಾರ ಮಾಡ್ಕೊರಿ, ಮತ್ತೊಂದ್ ದಡ ಮಾಡ್ಕೊರಿ. ನಾವೇನ್ ಮಾಡ್ತೇವಿ, ಅಲ್ಲೆಲ್ಲ ಉಳುಮೆ ಮಾಡಿ ಮತ್ತೆ ಕಳೆ ಬೆಳಿ ಬೆಳ್ಯಾಕ ನಿಂದಿರ್ತೇವೆ. ಇದ್ರಾಗ ಈ ಸೈಟ್ನಾಗ ಬೆಳಿ ಹಾಕ್ತೇವೆ. ಏನ್ ಮಾಡ್ತೀರಿ ನೋಡ್ರಿ, ಅವಾಗ ಕಲ್ಲು ಕಿತ್ತು ತೆಗಿತೇವೆ ಮತ್ತೆ. ಏ, ಹಂಗೆಲ್ಲ ಮಾಡ್ಬೇಡ್ರಿ, ಹಂಗೆಲ್ಲ ಮಾಡ್ಬೇಡ್ರಿ. ನಾ ಇವತ್ತು ಹೋಗಿ ನಮ್ಮ ಅಧಿಕಾರಿಗಳು ಕೂಟ ಮಾತಾಡ್ತೀನಿ, ಮಾತಾಡಿದ್ದೀನಿ, ಆದಷ್ಟು ದೌಡ್ ಬಗೆಹರಿಸೋ ವ್ಯವಸ್ಥೆ ಮಾಡ್ತೀನಿ.
ಮಾಡ್ಬೇಕಪ್ಪ ಅಣ್ಣ, ಮಾಡಿಬಿಡ್ರಿ ನೀವು. ಯಾಕಂದ್ರ ನಾವು ನಮ್ ಹಿರಿಯರಿಂದ ಬಂದ ಆಸ್ತಿ ಇವು, ಆ ಹೊಲಗಳು. ನಮಗಿದನ್ನ ಮಾರು ಯಾವ ಉದ್ದೇಶನೂ ಇದ್ದಿದ್ದಿಲ್ಲ. ನಾವ್ ಇಟ್ಕೋಬೇಕು, ನಾವ್ ಇದನ್ನ ನಮ್ಮ ಮಕ್ಕಳಿಗೆ, ಮುಂದಿನ ಮಕ್ಕಳಿಗೆ ಅವ್ರಿಗೆ ಕೊಡ್ಬೇಕು, ಹಿಂಗ ನಮ್ಮ ತ- ಅಪ್ಪನಿಂದ ಬಂದೈತಿ ಅಂತ ಅವರು ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದ ಇತ್ತು. ನೀವು ಬಲವಂತವಾಗಿ ಅದನ್ನ ತಗೊಂಡು ಈ ರೀತಿ ಇವನ್ನ ಪ್ಲಾಟ್ ಗತೆ ಮಾಡಿ ಆ ನಿಮಗ ನಮಗ ಅಂತ ಹಂಚಿಕೆ ಮಾಡ್ಕೊಂಡು ಕುಂತೀರಿ.
ಇಲ್ಲ ಇಲ್ರಿ ಅಕ್ಕಾರ ಅಕ್ಕಾರ, ಇನ್ ಭಾಳ ದಿನ ಹೋಗುದಿಲ್ರಿ. ಹೆಚ್ಚು ಕಮ್ಮಿ ಹಂಗೆ ಎಂತ ಬಡ್ದಾಡೈತಂದ್ರು ಒಂದ್ ಎರಡು ತಿಂಗಳದಾಗ ಎಲ್ಲ ಮುಗಿಸ್ಬಿಡ್ತೇವೆ ತೋರಿ. ನೋಡ್ರಿ, ಈಗ ಮತ್ತೆ ಎರಡು ತಿಂಗಳ ಅನ್ನಕತ್ತೀರಿ. ಹಾ, ಈಗ ಅಲ್ಲಿ ಎರಡು ವರ್ಷದ ಮೇಲೆ ಆದ್ರೂ ಇನ್ನೂ ಎರಡು ತಿಂಗಳು ಅನ್ನತ್ತೀರಿ. ಆತ್, ಇನ್ನು ಎರಡು ತಿಂಗಳು ನೋಡ್ತೇವ್ರಿ. ನೀವೇನಾರ ಇದ್ರದ್ದು ಒಂದು ತೀರ್ಮಾನ ತಗೊಲಿಲ್ಲ, ನಮ್ಗೆ ಹಂಚಿಕೆ ಆಗ್ಲಿಲ್ಲ, ಅಲರ್ಟ್ ಮಾಡ್ಲಿಲ್ಲ ನೀವು ಅಂತಂದ್ರೆ ಮತ್ ನಾವು ಮಾತ್ರ ಇದನ್ನ ಮತ್ತೆ ಸುಮ್ ಬಿಡಂಗಿಲ್ಲ ನೋಡ್ರಿ. ಮತ್ತೆ ವಿಚಾರ ಮಾಡ್ರಿ. ಏ ಇಲ್ಲ ಇಲ್ರಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ನಾ ಸರ್ಗಳು ಕೊಟ್ಟು ಮಾತಾಡ್ತೀನಿ. ಯಾವಾಗ ಬಂದ್ರು ನೀವು ಒಬ್ಬನ ಇರ್ತೀಪ ಇಲ್ಲಿ, ಇಲ್ಲ ಕೆಲಸಗಾರರು ಇರ್ತಾರ. ಸರ್ ಸರ್ ಅಂತ ಯಾವ ಸರ್ ಬಂದಿದ್ ಕಂಡಿಲ್ಲ ನಮ್ಗೆ. ಈ ಸಲ ಮಾತ್ರ ಯಾವ ಸರ್ ಅವ ಬರ್ಬೇಕು, ನಾವು ಮಾತಾಡ್ಬೇಕು ಅವ್ರ ಜೋಡಿ ಅಷ್ಟೇ ಮತ್ತೆ. ಏ ಇಲ್ಲ ಇಲ್ರಿ, ಮಾ ಬರ್ತಾರ ಬರ್ತಾರ. ಬರ್ಲಿಲ್ಲ ಅಂದ್ರೆ ಬರ್ಸೋದು ಗೊತ್ತಾಯ್ತು ನಮಗ ಏನ.
ಯಾಕ್ರಿ ಏನಾತು?
ಆಗಕ್ಕೆ ಏನೈತೆ ಬಿಡ ಮರ, ತಗ ಎಲ್ಲ ಅಡ್ಕೆ ಗಿಡ ತೆಗ್ಸಿದೆ, ಎಲ್ಲ ತೆಗ್ಸಿ ಒಂಥರ ಹೆಂಗಾತಂದ್ರ ನನ್ನ ಹೊಲ ನೋಡಾಕ ನನ್ನ ಮನ್ಸಿಗೆ ಸಮಾಧಾನ ಆಗವಲ್ತು, ಅಷ್ಟು ದುಃಖ ಆತು.
ಹೋಗ್ಲಿ ಬಿಡ್ರಿ, ಸಮಾಧಾನ ಮಾಡ್ಕೊರಿ. ಏನು ಮಾಡೋಕ್ಕಾಕತ್ತೆ ಹೇಳ್ರಿ ಈಗ? ಹಾಂ, ಈಗ ಅಲ್ಲ, ಮೊದಲೇ ಅದೆಲ್ಲ ಹಾಳಾಗೈತಿ ಅಂತ ನೀವೇ ಅಂದ್ರಿ, ಮತ್ತು ಅಷ್ಟೆಲ್ಲ ಇದಾದ್ಮೇಲೆ ಅದನ್ನ ಇಟ್ಕೊಂಡಾರೆ ಏನು ಮಾಡ್ತಿದ್ರಿ? ಹೌದಿಲ್ಲ? ಹೋಗ್ಲಿ, ಸಮಾಧಾನ ಮಾಡ್ಕೊರಿ, ಏನು ಮಾಡೋಕ್ಕಾಗಲ್ಲ. ಏನು ಈಗ ಇದು ಇದು ತೆಂಗಿನಕಾಯಿ ಭಾರಿ ರೇಟ್ ಅದಾವ್ರಿ. ಒಂದು ಸ್ವಲ್ಪ ದಿನ ನಮ್ದಲ್ಲ ಅನ್ಕೊಂಡು ತೆಂಗಿನಕಾಯಿ ಹಾಕಿಸ್ಬಿಡ್ರಿ ನೀವು, ನಾ ಹೇಳೋದಾದ್ರೆ. ಏನು ಅದ್ರಂತ ಲಾಭ ಯಾವುದಿಲ್ಲ. ಅಡಿಕೆ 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 ಅಂತ ಎಲ್ಲಾರು ಅಡಿಕೆ ಬೆನ್ ಬಿದ್ರ, ಆದರೆ ತೆಂಗಿನ ಮರ ಹಾಕ್ರಿ. ಇಷ್ಟು ದಿನ ಅಡಿಕೆ ನಡೀತು, ಆತು ಹೋತು. ಇನ್ಮ್ಯಾಗ ತೆಂಗಿನ ಇದು ಹಾಕ್ಬಿಡ್ರಿ ಬೇಕಾದಂಗೆ. ಅದ್ರದ್ದು ಅಯ್ಯೋ ಐವತ್ತು ಅರವತ್ತು ರೂಪಾಯಿ ಕಾಯಿ ಆಗ್ಯಾವ್ರಿ ಈಗ, ಭಾರಿ ತುಟ್ಟೈತ್ ಗೊತ್ತನ.
ಹಂಗೆ ಈಗ ಅದನ್ನೇ ವಿಚಾರ ಮಾಡೋದು, ಮತ್ತೇನು ಮಾಡ್ಬೇಕೀಗ? ತೆಂಗಿನ ಸಸಿ ಕೊಟ್ಟರು ಹಂಗೊಂದು ಮೂರು ನಾಲ್ಕು ವರ್ಷ ಏನು ಉತ್ಪನ್ನ ಅಂತೂ ಇಲ್ಲ, ಬರೀ ನೀರು ಹಾಸೋದು ಬರೋದು. ತೆಂಗಿನ ಸಸಿ ಕೊಟ್ಟಿರ್ತೀವಲ್ಲ, ಮತ್ತೆ ಅದು ಬೆಳೆಯಕ್ಕೆ ಅದಕ್ಕೆ ಟೈಮ್ ಕೊಡ್ಬೇಕಲ್ಲ.
ಅಯ್ಯೋ ಈಗ ಆಗಿರೋದರ ಏನು, ಯಾಕೆ ಹೆದರ್ಕೊಳಕತ್ತೀರಿ? ಬೇಕಂದಂಗೆ ನಡೀತೈತಲ್ಲ ನಮ್ದು. ಹ್ಞೂ ಅಯ್ಯೋ ಅಲ್ರಿ, ದಿನಕ್ಕೆ ಹಂಗೆ ಹೇಳಕ್ ಹೋದ್ರೆ ಒಂದು ಒಂದು ಇಪ್ಪತ್ತು ಗಿಡ ಅಂತೂ ಸೇಲ್ ಆದ್ರೂ ನಮ್ಮ ಜೀವನ ಬೇಕಾದಂಗೆ ನಡಿತೈತಿ. ಆದರೆ ಅದಕ್ಕಿಂತ ಹೆಚ್ಚಿಗೆ ಗಿಡ ಸೇಲ್ ಆಗ್ತದವು ಅಂದ್ಮೇಲೆ ಯಾಕೆ ಹೆದರ್ಬೇಕು? ಹ್ಞೂ ಅಯ್ಯೋ ನಾವಿಬ್ರು ಏನು ದಿನ ಹೋಟೆಲ್ಗೆ ಹೋಗಿ ಊಟ ಮಾಡ್ತೀವಿ, ಖರ್ಚು ಏನೈತೆ ಬಿಡ್ರಿ. ಹಳ್ಳಿ ಜೀವನ ಒಂದು ಖರ್ಚು ನಡ್ಸೋದೊಂದು, ಹಳ್ಳ್ಯಾಗ ಜೀವನ ಮಾಡೋದೇನು ಕಷ್ಟ ಅಲ್ಲ, ಬೇಕಂದಂಗೆ ಮಾಡ್ಬೋದು ಗೊತ್ತನ. ಅಕ್ಕತ್ ಅಕ್ಕತ್ ನೀವೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನಿನ್ನೆ ಒಂದೇ ಒಂದು ಟೊಮೆಟೊ, ನಿನ್ನೆ ಅಂದರೆ ನಿನ್ನೆ ಅಂತಲ್ಲ, ಈಗ ಒಂದು ಹದಿನೈದು ದಿನದ ಹಿಂದೆ ಒಂದೇ ಒಂದು ಹಣ್ಣಾಗಿ ಮಾಗಿರೋ ಟೊಮೆಟೊ ಏನು ಮಾಡಿದೆ, ಅದ್ರ ಬ್ಯಾಗ್ ಗ್ರೋ ಬ್ಯಾಗ್ ಇದ್ವಲ್ಲ, ಆ ಬ್ಯಾಗ್ನ್ಯಾಗ ಹಿಚ್ಕಿದ್ದೆ ಹಿಂಗೆ ಒಂದು ಎರಡೆರಡು ಬೀಜ ಅದಂತ ಹಾಕಿದ್ರೆ ಒಂದು ಹದಿನೈದು ಇದು ಆಗಿದ್ವು. ಅಯ್ಯೋ ನೀವು ನಂಬಂಗಿಲ್ಲ, ಈಗಾಗಲೇ ಹದಿನೈದು ದಿನಕ್ಕಂದ್ರೆ ಅದಕ್ಕೆ ಬೇಕಾಗಿರೋ ಫರ್ಟಿಲೈಸರ್ ಎಲ್ಲ ಹಾಕೇನಲ್ಲ, ಎರಡೆರಡು ಗೇಣ್ ಮೇಲೆ ಬೆಳೆದವ್ರಿ ಗೊತ್ತನ. ನನಗೆ ವಿಚಿತ್ರ ಆಗತೈತಿ ಅಲ್ಲ. ಒಂದು ಟಮಾಟಿ ಹಣ್ಣಾಗ ನಾವು ಎಷ್ಟು ಲಾಭ ತೆಗಿಬೋದು ಗೊತ್ತನ? ಆ ಒಂದು ಟಮಾಟಿ ಗಿಡ ನಾನು ಎಷ್ಟು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಒಂದು ಕೊಡ್ತೇವೆ. ನಲ್ವತ್ತು ರೂಪಾಯಿಗೆ ಒಂದು ಕೊಟ್ಟೇವಿ ಅಂತಂದ್ರು ನಮ್ಗೆ ಏನು ಲಾಸ್ ಅಲ್ಲ. ಒಂದು ಕಿಲೋ ಟಮಾಟಿಗೆ ಇಪ್ಪತ್ತೈದು ರೂಪಾಯಿ ಇಪ್ಪತ್ತು ರೂಪಾಯಿ ಐತಿ. ಆ ಅಂಥದ್ದು ಒಂದು ಗಿಡ ಇಷ್ಟು ಕೊಡ್ತೇವಲ್ಲ, ಅಯ್ಯೋ ಬೇಕಾದಷ್ಟು ಲಾಭ ಆತ್ ಬಿಡ್ರಿ.
ನಿನ್ನದು ಲಾಭದ ಬಗ್ಗೆನೇ ಮಾತಾಡ್ತಾ ಇದ್ದೀ ಬರೀ, ನನಗೆ ಎಷ್ಟು ಬೇಜಾರಾಗೈತಿ ಇಲ್ಲಿ ಅಂತ ನಿನಗೆ ಅರ್ಥ ಆಗವಲ್ತು. ನಾನು ಹಂಗಾರೆ ಸ್ವಲ್ಪ ಜಾಸ್ತಿ ಲಾಭ ಆತಂದ್ರೆ ನಮ್ಮ ಅಕ್ಕನ ಮಗಳಿಗೆ ಒಂದು ಏನಾರ ಕೊಡ್ಸೋಣ ಅಂತ ಮಾಡಿದ್ದೆ, ಎಲ್ಲಿ ಅದು ಇಲ್ಲ ಇದು ಇಲ್ಲ ಅನ್ನಂಗೆ ಆತು.
ಏ ಬಿಡ್ರಿ, ಏನಾತೀಗ ಅದಕ್ಕೆ ಯಾಕೆ ಅಷ್ಟು ತಲೆ ಕೆಡಿಸ್ಕೊಂತೀರಿ? ಕೊಡ್ಸೋಣ ಅಂತ ಮಾಡಿದ್ರಿ ಅಲ್ಲ, ಈಗ ಆಗಿರೋದರ ಏನು ಅದು ಎಂತ ಇದು ಮಾಡ್ಕೊಂತೀರಿ ಅಂತ ಅಂತ ನಾತಾಗ ಏನು ಆಗ್ಬಾರ್ದೇನಾಗಿಲ್ಲ, ಈಗ ಸುಮ್ಮನಿರ್ರಿ. ಹೋಗಿ ತೆಂಗಿನ ಗಿಡದ ಸಸಿ ತರಿಸಿ ನಾ ಅಯ್ಯೋ ಅಲ್ಲ ನಾನೆಂತ ಹುಚ್ಚಿದನ್ ನೋಡು, ಸಸಿ ತರಿಸಿ ಅನ್ನತ್ತೀನಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಿ? ನಾನೇ ನಮ್ಮ ಕಡೆಯಿಂದ ತರ್ಸ್ಕೊಡ್ತೇನೆ ತಡ್ರಿ. ಈಗ ಟೋಟಲ್ ಎಷ್ಟು ಗಿಡ ಬೇಕಾಗ್ಬೋದು
ಏ ನಾನು ಯಾವಾಗಲೂ ಅಲ್ಲಿ ಧಾರವಾಡ ಇದಕ್ಕೆ ಹೋಗಿ ತರ್ತಿದ್ದೆ, ಅಲ್ಲೇ ತರ್ತೇನೆ ತಗೋ, ಮತ್ತೆ ಯಾಕೆ ನೀ ತಲೆ ಕೆಡಿಸ್ಕೊಂತಿ?
ರೀ?
ನಮಗ್ ಕಡಿಮೆ ಬೀಳ್ತೈತ್ರಿ ರೇಟ್, ನೀವು ಅಲ್ಲಿ ಹೋಗಿ ತಗೊಂಡ್ರೆ ಮತ್ತೆ ಅದೇ ರೇಟ್ ಕೊಡ್ಬೇಕಾಕತಿ. ಸುಮ್ಮನೆ ಇರ್ರಿ, ನಾ ತರಿಸ್ತೇನೆ ಇಲ್ಲೇ. ಎಷ್ಟೊಂದು ಎರಡು ಎಕರೆ ಅಂದ್ರೆ ಒಂದು ಎರಡು ನೂರು ಮುನ್ನೂರು ಗಿಡ ಬೇಕಾಗ್ಬೋದಾ?
ಹುಚ್ಚಿ, ಎರಡು ನೂರು ಮುನ್ನೂರೆಲ್ಲೇ ಒಂದು ಎಕ್ರೆಕ್ಕೆ ಮಿನಿಮಮ್ ಒಂದು ಒಂದು ಮುನ್ನೂರು ಮುನ್ನೂರ ಐವತ್ತು ನಾಲ್ಕುನೂರು ಬೇಕು. ಹಂಗೆ ದೂರ ದೂರ ಹಚ್ಚೈತೆ ಅಂದ್ರೆ ಚಂದಾಗಿ ಬೇಕು. ಒಂದು ಹೆಚ್ಚು ಕಮ್ಮಿ ಒಂದು ಎಂಟುನೂರು ತರ್ಸು, ಮತ್ತೆ ಕಡಿಮೆ ಬಿದ್ದರೆ ಮತ್ತೆ ಇದು ಮಾಡೋಣಂತೆ, ಏನಂತೆ?
ಅಷ್ಟು ಬೇಕಾಗ್ಬೋದಾ? ಹ್ಞೂ ಸರಿ ಆಯ್ತು ರೀ. ರೀ ನಿಮ್ಮ ಅತ್ತಿಗೆಮ್ಮ ಹೊಟ್ಯಾಗ ಸಂಕಟ ಅಲ್ಲ, ತಡ್ಕೊಳಕ್ ಆಗಂಗಿಲ್ಲಲ್ಲ, ಹಂಗಾಗಿ ಏನು ಮಾಡ್ಯಾರ ಗೊತ್ತನ? ಆ, ಇದು ರೀ ಏನದು ಹಾಲು ಹಾಕೋದಷ್ಟೇ ಅಲ್ಲದೆ ಆ ಜೊತೆಗೆ ಇದು ಕೋಳಿನೂ ತಂದು ಸಾಕ್ಬೇಕು ಅಂತೇಳಿ ವಿಚಾರ ಮಾಡ್ಯಾರಂತ. ಅದನ್ನ ಇಲ್ಲೇ ಕೊಟ್ಟಿಗೆ ಕಡೆ ನಿಂತ ಗಂಡಗೆ ಹೇಳಕತ್ತಿದ್ರ. ನಾನು ಸುಮ್ಮನೆ ಕೇಳಿಸ್ಕೊಂಡ್ರು ಕೇಳಿಸ್ಕೊಲಾರ್ದಂಗೆ ಒಳಗಿದ್ದೆ ಸುಮ್ಮನೆ. ಹ್ಞೂ ಐ ಕೋಳಿ ತಂದು ಸಾಕನ, ಅದ್ರ ಮರಿ ಇಷ್ಟಕ್ಕೈತೆ ಅದ್ರದ್ದು ಅಷ್ಟಕ್ಕೆ ಶೇಕ್ ಮಾಮನ್ ಲೆಕ್ಕ ಅಂತಾರಲ್ಲ ಅದನ್ನ ಹಾಕಕತ್ತಿದ್ರ. ಹ್ಞೂ ಹಾಲು ಹಾಕೋದವ್ರಿಗೆ ಸಮಾಧಾನ ಆಗೋಲ್ತಂತೆ. ಒಟ್ಟು ಏನು ದುಡಿಬೇಕು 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 ಅಂತ ಅವ್ರ ತಲೆಯಾಗ.
ಇರ್ಲಿ ಬಿಡು, ಮನುಷ್ಯ ಕೈಕಾಲ್ಗ ಕುಂತ್ ಕೆಡ ಬದ್ಲಿ ನಿಂತ ಮಾಡಿ ಕೆಡೋದು ಸುಖ ಅಲ್ಲ. ಕೈಕಾಲ್ ಗಟ್ಟಿದ್ದಾಗ ದುಡ್ಡು ನಾಲ್ಕು ಕಾಸು ಇಟ್ಕೊಂಡ್ರೆ ಚಲೋ. ಮಗ ಸೊಸಿ ಏನು ಮುಂದೆ ನೋಡ್ತಾರ ಅನ್ನೋ ಗ್ಯಾರಂಟಿ ಇಲ್ಲ, ಯಾಕಂದ್ರೆ ಅಷ್ಟ್ರ ಮಟ್ಟಿಗೆ ಅದಾರ ಅವ್ರು. ಪಾಪ ಅವ್ರದ್ದು ಅಂತ ಒಂದಿಷ್ಟು ರೊಕ್ಕ ಹಿಂದ್ಕಿದ್ರೆ ಮುಂದೆ ಜೀವನ ಸಾಕ್ತತೆ, ಹೌದಿಲ್ಲ? ಯಾರ್ಕ ಯಾರ್ಲೇ, ಹೌದಿಲ್ಲ?
ಹ್ಞೂ ಅದೇನ ಕರೆ. ಹೋಗ್ಲಿ ಬರ್ರಿ. ಆ, ಇದು ಮೂಲಂಗಿ ಬೇಳೆ ಸಾರು ಮಾಡೀನಿ, ಆಮೇಲೆ ಬಿಸಿ ಅನ್ನ ಮಾಡೀನಪ್ಪಿ, ನಂಗೂ ಹೆಚ್ಚಿಗೆ ಏನು ಮಾಡೋಕ್ಕಾಗಲಿಲ್ಲ. ಬರ್ರಿ ಊಟ ಮಾಡಿ ಬರ್ರಿ.
ಹಚ್ಚ ನಡೀತಾಟ ಬಂದೆ. ಸುಮ್ಮನೆ ತೆಂಗಿನಕಾಯಿ ಹಚ್ಚ ಬದ್ಲಿ ಕಾಯಿಪಲ್ಲೆ ಬೆಳಿಲೇನು?
ಯೋರಿ ಕಾಯಿಪಲ್ಯ ಬೆಳೆದ್ರೆ ಐತಲ್ಲ, ನಾ ಹೇಳ್ತೀನಿ, ಕಳೆ ತೆಗಿಸ್ಬೇಕು, ಸ್ವಚ್ಛ ಮಾಡಿಸ್ಬೇಕು. ಅದು ಕಾಯಿಪಲ್ಯ ಯಾರು ಹರ್ಕೊಂಡು ಹೋಕಾರ ಅಂತ ಕಾಯ್ತಾ ಇರ್ಬೇಕು, ನೋಡ್ತಾ ಇರ್ಬೇಕು. ಅದನ್ನ ಯಾರು ಹರ್ಕೊಂಡು ಹೋಗ್ಲಾರ್ದಂಗೆ ಇದು ಮಾಡ್ಬೇಕು. ಆಮೇಲೆ ಇದು ಏನದು ಹೋಗಿ ಅದನ್ನ ಆ, ಏ- ಕಿತ್ತು ಕಿತ್ತು ಕರ್ ಟೈಮ್ ಸರಿ ಕರೆಕ್ಟಾಗಿ ಮಾರ್ಬೇಕು. ಅಥವಾ ಅದು ನೆಲಕ್ಕೆ ಮುಟ್ಟಿ ಹುಳ ಗಿಳ ಆದ್ರೆ ಅದು ವೇಸ್ಟ್. ಇಷ್ಟೆಲ್ಲ ಐತಿ, ಗೊತ್ತಾಗಲ್ಲ ನಿನ್ಗೆ ಅದೆಲ್ಲ ಗೊತ್ತನ? ಏನು ಬೇಡ, ನೀವು ತೆಂಗಿನ ಗಿಡನೇ ಹಚ್ರಿ.
ಹ್ಞೂ, ನೀ ಹೇಳೋದು ಸರಿನೇ. ನಮ್ಮೂರ ಹೆಣ್ಮಕ್ಳ ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು, ಒಂದು ನಾಲ್ಕು ಕಾಯಿ ಹರ್ಕೊಂಡು ಹೋಗೋಣ, ಯಾರು ಇಲ್ಲನ ಅಂತ ನೋಡ್ತಿರ್ತಾರೆ.
ಅದಕ್ಕೆ ಹೇಳಿದ್ದೆ. ಬರ್ರಿ ಬರ್ರಿ.